ಪಾಂಡವಪುರ ಟಿಎಪಿಸಿಎಂಎಸ್ ಸಂಸ್ಥೆಯ ನಿರ್ದೇಶಕ ಸ್ಥಾನಕ್ಕೆ ಇದೇ ಮೂವತ್ತರಂದು ಚುನಾವಣೆ ನಿಗದಿಯಾಗಿದ್ದು, ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಹನ್ನೆರಡು ಮಂದಿ ಅಭ್ಯರ್ಥಿಗಳೂ ಮತದಾರರ ಸಹಕಾರದಿಂದ ಗೆಲುವು ಸಾಧಿಸಲಿ ಎಂದು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದಂತಹ ಮಲ್ಲೇಶ್ ನೇತೃತ್ವದಲ್ಲಿ ಎಲ್ಲ ಅಭ್ಯರ್ಥಿಗಳು ಹಾಗೂ ಪಕ್ಷದ ಕಾರ್ಯಕರ್ತರ ಸಮ್ಮುಖದಲ್ಲಿ ಪಾಂಡವಪುರ ಪಟ್ಟಣದ ಮಹಾಂಕಾಳೇಶ್ವರಿ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಚಾರ ಪ್ರಾರಂಭಿಸಿದರು. ಮಾಜಿ ಸಚಿವರಾದಂತಹ ಸಿ ಎಸ್ ಪುಟ್ಟರಾಜುರವರು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಪೂಜೆಯಲ್ಲಿ ಪಾಲ್ಗೊಂಡು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳ ಪರ ಪ್ರಚಾರಕ್ಕೆ ಚಾಲನೆ ನೀಡಿ ಹನ್ನೆರಡು ಅಭ್ಯರ್ಥಿಗಳು ಅತ್ಯಧಿಕ ಮತಗಳಿಂದ ಜಯಗಳಿಸಲಿ ಎಂದು ಶುಭ ಕೋರಿದರು. ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದಂತಹ ಮಲ್ಲೇಶ್ ಮಾತನಾಡಿ, ಟಿಎಪಿಸಿಎಂಎಸ್ ಸಂಸ್ಥೆಗೆ ಸ್ಪರ್ಧಿಸಿರುವ ಜೆಡಿಎಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಗೆಲ್ಲಿಸಲು ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಶ್ರಮಿಸಬೇಕು ಎಂದರು.
ವಿಷ್ಣು ಪರಮಂ ಪದಂ ಪದಾ ಪಶ್ಯಂತಿ ಸೂರಯ ಯಾಸ್ತರಣೆ ವ್ಯಾಪಾ ಪುಷ್ಪಾಯಾಶ್ಚ ಪುಷ್ಪಣಿಂ ಬೃಹಸ್ಪತಿಃ ವಸಸ್ತಾನೋ ಮಂಚಂ ಆಶಃ ಆಚರಿತ ಶ್ರೀ ಮಹಾಂಕಾಶ ದೇವತಾ ಸಂಪೂರ್ಣ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ಇಲ್ಲಿ ಹಾರನ ಅವ್ರಿಗೆ ಹಾಕ್ಬಿಟ್ಟು ಬರ್ರಿ. ಅದು ಗೆಲುವು ಮಾಲೆ ಆಗಿ ಬರ್ಬೇಕು ಅಂತ ತಾಯಿ ಆಶೀರ್ವಾದ ಮಾಡಿ ಮಾಡಿ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಗೆದ್ದು ಬರ್ಬೇಕು ಅಂತ ಆಶೀರ್ವಾದ ಮಾಡಿ.
ಸಮಸ್ತ ಕಾರ್ಯ.
ರಮೇಶ್, ಎಲ್ರಿಗೂ ನಮಸ್ಕಾರ. ಜಗಣ ಕೈಲಿ ಹಿಡ್ಕೊ, ಏನಿಲ್ಲ ಕಣ. ಮೂವತ್ತನೇ ತಾರೀಕು Pandavapura T A P C M ಎಸ್ನ ಆಡಳಿತ ಮಂಡಳಿಯ ಚುನಾವಣೆ ನಡೀತಾ ಇದೆ. ನಮ್ಮ ಪಕ್ಷದ ಅಭ್ಯರ್ಥಿಗಳು ಈಗಾಗಲೇ ತಾಲೂಕಿನಾದ್ಯಂತ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ಬಹಳ ವಿಶೇಷವಾದಂಥ ಶುಕ್ರವಾರ. ಆ ತಾಯಿ, ನಾವು ಯಾವತ್ತೂ ಚುನಾವಣಾ ಪ್ರಕ್ರಿಯೆನ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ತಾಯಿ ಆಶೀರ್ವಾದ, ಮಹಾಕಾಳೇಶ್ವರಿಯ ತಾಯಿ ಆಶೀರ್ವಾದ ತಗೊಳ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಅವಳ ಭಕ್ತರಾಗಿ ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಮಲ್ಲೇಶಣ್ಣವರ ನೇತೃತ್ವದಲ್ಲಿ ಹಿರಿಯರಾದಂಥ ನಮ್ಮ ಮುನಣ್ಣವರು, ನಮ್ಮೆಲ್ಲ ಮುಖಂಡರುಗಳು ಎಲ್ಲ ಹನ್ನೆರಡು ಅಭ್ಯರ್ಥಿಗಳನ್ನು ಕರ್ತಂದು ಆ ತಾಯಿಯ ಆಶೀರ್ವಾದವನ್ನು ಪಡೆದು ಇವತ್ತಿಂದ ಈ ಕ್ಷಣದಿಂದ ಬಹಳ ಸ್ಪೀಡಾಗಿ ಚುನಾವಣಾ ಪ್ರಚಾರ ಪ್ರಾರಂಭ ಆಗಬೇಕು. ನಮ್ಮ ಹನ್ನೆರಡು ಅಭ್ಯರ್ಥಿಗಳು ಅತ್ಯಂತ ಬಹುಮತದಿಂದ ಆಯ್ಕೆ ಆಗಬೇಕು ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಆ ತಾಯಿಯ ಆಶೀರ್ವಾದ ನಮಗೆ ಯಾವತ್ತೂ ಇದೆ. ಆ ಜಗನ್ಮಾತೆ ಆಶೀರ್ವಾದ ಪಡೆದುವಂಥ ದಿನದಿಂದ ನಮಗೆ ಆ ತಾಯಿ ಎಲ್ಲ ಆಶೀರ್ವಾದ ಮಾಡಿದ್ದಾಳೆ. ಆ ಕಾರಣದಿಂದ ಇವತ್ತು ಸಕ್ರಿಯವಾಗಿ ಇವತ್ತು ನಮ್ಮ ನವರಾತ್ರಿಯ ಈ ಕೊನೆ ಶುಕ್ರವಾರ ಆದ ಕಾರಣದಿಂದ ಆ ತಾಯಿಯ ಆಶೀರ್ವಾದ ಪಡೆದು ಇವತ್ತು ನಾವು ಹನ್ನೆರಡು ಅಭ್ಯರ್ಥಿಗಳನ್ನು ಜಯಶೀಲರಾಗಿ ಮಾಡಲಿಕ್ಕೆ ತಾಯಿ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ. ಈಗ ಬನ್ನಿ ನೀನು, ನಿಮ್ದು ಓಟದಲ್ವಾ? ಓಟದ ಓಟ್ ಹಾಕ್ತಿದ್ದಾನೆ. ಆ ಸಾಕಷ್ಟೇ ಒಬ್ರೆ. ಬನ್ನಿ ಮಲ್ಲೇಶಣ್ಣ ಇದ್ರಲ್ಲಿ ಹಿಡ್ಕಣ ಮಲ್ಲೇಶಣ್ಣ ನೀನು. ಇಲ್ಲಿ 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 ಬಣ
ಮುಖಂಡರುಗಳೇ, ಈ ಮಹಾಂಕಾಳೇಶ್ವರಿ ದೇವಿಯನ್ನು ಪ್ರಥಮ ಬಾರಿಗೆ ಸ್ಮರಿಸುತ್ತಾ ನವರಾತ್ರಿ ಹಬ್ಬದ ದಸರಾ ಶುಭಾಶಯಗಳನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಪುಟ್ಟರಾಜಪ್ಪನವರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಮಗೆ ತಿಳಿಸುತ್ತಾ, ಈ ಸಂದರ್ಭದಲ್ಲಿ ಅವರಿಗೆ ಈ ಪಟ್ಟಣ ಪಂಚಾಯತಿನಲ್ಲಿ ಭಾಳ ಅದ್ಧೂರಿಯಾಗಿ ಭಾಳ ವಿಶೇಷ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಗಿರೀಶ್ ಅವರು ಸೋಮಣ್ಣವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಕಾರಣಾಂತರದಿಂದ ಅದು ಹಬ್ಬ ಆಚರಣೆ ಮಾಡೋಕ್ಕಾಗಲಿಲ್ಲ. ಸರಳವಾಗಿ ಆಚರಣೆ ಮಾಡಿದ್ದೀವಿ. ತಮ್ಮೆಲ್ಲರ ಪರವಾಗಿ ಅವರು ನಮ್ಮ ಬಂಧುಗಳು ಭಾಳ ಆಸೆ ಉಳ್ಳವರಾಗಿದ್ದರು. ಅದಕ್ಕೆ ಅವರೆಲ್ಲರ ಪರವಾಗಿ ನಾನು ಪಕ್ಷದ ವತಿಯಿಂದ ಅವರು ಶುಭಾಶಯವನ್ನು ಹೇಳಿ, ಇವತ್ತು ಏನು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದೀವಿ, ತಾವೆಲ್ಲರೂ ಕೂಡ ಸಣ್ಣ ಪುಟ್ಟ ಭಿನ್ನ ಅಭಿಪ್ರಾಯಗಳಿದ್ದರೆ ಮರೆತು ಪ್ರತಿ ಗ್ರಾಮದಲ್ಲೂ ಕೂಡ ಆ ಮತದಾರನ ಭೇಟಿ ಮಾಡಿ ನಾವು ಹನ್ನೆರಡಕ್ಕೆ ಹನ್ನೆರಡು ಕೂಡ ಜಯಶೀಲರಾಗಿ ತಾವೆಲ್ಲರೂ ಮಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕಳಕಳಿ ಪ್ರಾರ್ಥನೆ.
ಮಧ್ಯಾಹ್ನ ಮೇಲೆ ಏನಿದೆ?
ಪೂರ್ತಿ ಸಂಜೆವರೆಗೂ ಅಲ್ಲೇ ಇದೆ ರಾತ್ರಿ.
ಎಷ್ಟೊತ್ತು ಗಂಟೆ?